ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮಗೆ ನನ್ನ ಚಾಯ್ಸ್ ಚಾನಲಿಗೆ. ಇವತ್ತು ನಾನು ನಿಮಗಾಗಿ ತಂದಿದ್ದೇನೆ top five Kannada dubbed movies in twenty twenty five. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದ ಕೆಲವು ಸಿನಿಮಾಗಳು thriller, high emotions, mind blowing videography ಮತ್ತು ಕನ್ನಡದಲ್ಲಿ ಅದ್ಭುತ ಡಬ್ಬಿಂಗ್ ಆಗಿ ಮೂಡಿಬಂದಿವೆ. ಇವತ್ತು ನಾವೆಲ್ಲ ನೋಡುವ ಮೂವೀಸ್ಗಳು ಸಸ್ಪೆನ್ಸ್, ಎಮೋಷನ್ಸ್, ಮೈಂಡ್ ಬ್ಲೋವಿಂಗ್ ಕ್ಯಾರೆಕ್ಟರ್ಸ್ಗಳಿಂದ ಕೂಡಿದೆ. ಇದು ನನ್ನ ಆಯ್ಕೆ, ನಿಮ್ಮ ಅನುಭವ. ಹಾಗಾದರೆ ಶುರು ಮಾಡೋಣ ಬನ್ನಿ. ಐದು, ಪದಕ್ಕಳಂ. ಪದಕ್ಕಳಂ ಅಂದರೆ ಒಂದು ಸರಳ ಕಥೆಯಲ್ಲ, ಬಡಿದ ನಕ್ಕು ನಲಿಯೋ ಕಾಲೇಜು ಜಗತ್ತಿನ ಜಾತ್ರೆ. ಈ ಸಿನಿಮಾ ಆರಂಭವಾಗೋದು ಇಬ್ಬರು ಪ್ರಾಧ್ಯಾಪಕರ ನಡುವೆ ನಡೆಯೋ ಪ್ರತಿಸ್ಪರ್ಧೆಯಿಂದ. ರಂಜಿತ್ ಮತ್ತು ಶಾಜಿ ಇಬ್ಬರು ಡಿಪಾರ್ಟ್ಮೆಂಟ್ನ ಮುಖ್ಯಸ್ಥರಾಗಬೇಕೆಂಬ ಹಂಬಲದಲ್ಲಿ ಇರುವವರು. ನಂತರ ಯಾರೂ ಎನಿಸೇ ಇರದ ಟ್ವಿಸ್ಟ್ ಇದರಲ್ಲಿ ಮೂಡಿಬರುತ್ತದೆ. ಜಾದೂ ಪುಸ್ತಕದ ಆಟದ ಫಲವಾಗಿ ಇಬ್ಬರು ಒಬ್ಬರ ದೇಹದಲ್ಲೊಬ್ಬರು ಸ್ವ್ಯಾಪ್ ಆಗ್ತಾರೆ. ನಂತರ ಆರಂಭವಾಗುವ ಹಾಸ್ಯಭರಿತ ಗೊಂದಲ, ಸೀರಿಯಸ್ ಅಧ್ಯಾಪಕರು ಸ್ಟೂಡೆಂಟ್ ಲೆವೆಲ್ಗೆ ಇಳಿಯೋದು ಮತ್ತೆ ವಿದ್ಯಾರ್ಥಿಗಳು ಅಧ್ಯಾಪಕರಂತೆ ನಟಿಸೋದು ಒಂದೇ ಗಲಾಟೆ. ಆದರೆ ಈ ಚಿತ್ರದಲ್ಲಿ ಮಜಾ ಅಂದ್ರೆ ಸರಳತೆಯಲ್ಲಿ ಕ್ಯಾಂಪಸ್ನ ನಿಜವಾದ ಝಲಕ್ ಕೊಡೋ ಚಿತ್ರ. ಸೂರಜ್ ಮತ್ತು ಶರಫ್ ಅವರು ತರುವ ಕಾಮಿಡಿ ಟೈಮಿಂಗ್, ವಿದ್ಯಾರ್ಥಿಗಳ ನೈಸರ್ಗಿಕ ಅಭಿನಯ ಇವು ಎಲ್ಲವೂ ಇದನ್ನು ಮನಸ್ಸಿಗೆ ಹತ್ತುವ ಸಿನಿಮಾ ಆಗಿಸುತ್ತದೆ. ಪದಕ್ಕಳಂ ಸಿನಿಮಾ ನನಗೆ ತೋರಿಸಿದಂತೆ ಇದು ಒಂದು ಮಾಯಾಜಾಲ, ನಗು, ಸ್ನೇಹ ಮತ್ತು ಜೀವನದ ಸಣ್ಣ ಸಣ್ಣ ಪಾಠಗಳ ಪ್ಯಾಕೇಜ್. ನಾಲ್ಕು, ಏಸ್. ಏಸ್ ಎಂಬ ಈ ಸಿನಿಮಾ ಮಲೇಷಿಯಾದ ಹಿನ್ನೆಲೆಯಲ್ಲಿ ಸಾಗೋ ಲೈಟ್ ಹಾರ್ಟೆಡ್ ರೈಡ್ ಕತೆ. ವಿಜಯ್ ಸೇತುಪತಿ ಇಲ್ಲಿ ಬೋಲ್ಡ್ ಕಣ್ಣನ್ ಅನ್ನೋ ಪಾತ್ರದಲ್ಲಿ ಬರುತ್ತಾರೆ. ತನ್ನ ಹಳೆಯ ಜೀವನದಿಂದ ದೂರ ಹೋಗೋಕೆ ಮಲೇಷಿಯಾಗೆ ಬರುತ್ತಾರೆ. ಅಲ್ಲಿ ಅವರು ಅರಿವು ಅನ್ನೋ ವ್ಯಕ್ತಿಯನ್ನು ಭೇಟಿ ಮಾಡ್ತಾರೆ. ಅವನು ತಾನೇ ಅಮೀರ್ ಅಂತ ನಟಿಸುವ ವ್ಯಕ್ತಿ. ನಂತರ ಬೋಲ್ಡ್ ಕಣ್ಣನ್ ರುಕ್ಕು ಅನ್ನೋ ಹುಡುಗಿಗೆ ಪ್ರೀತಿಯಲ್ಲಿ ಬೀಳ್ತಾರೆ. ಆಮೇಲೆ ರುಕ್ಕುವಿಗೆ ಸಹಾಯ ಮಾಡುವುದಕ್ಕಾಗಿ ಒಂದು ಚಿಕ್ಕ ಹೈಸ್ಟ್ ಪ್ಲಾನ್ ಮಾಡ್ತಾರೆ. ಅಲ್ಲಿ ಈ ಸ್ಟೋರಿಗೆ ಸ್ಮೈಲ್ ಮತ್ತು ಸಣ್ಣ ಥ್ರಿಲ್ ಬರುತ್ತದೆ. ವಿಜಯ್ ಸೇತುಪತಿಯ screen presence, Yogi Babu comedy timing ಮತ್ತು ರುಕ್ಮಿಣಿಯ ಭಾವನಾತ್ಮಕ ನಟನೆಯೊಂದಿಗೆ ಈ ಸಿನಿಮಾ ಒಂದು ಫನ್ ವೀಕ್ಷಣಾ ಅನುಭವವಾಗುತ್ತದೆ. ಕತೆ ಕೆಲವೆಡೆ ಸ್ಲೋ ಆಗಿರಬಹುದು, ಕೆಲವರು ಪ್ರೆಡಿಕ್ಟ್ ಮಾಡಬಹುದು. ಆದರೂ ಇದು ವೀಕ್ಷಕರಿಗೆ ಜಾಸ್ತಿ ಲೈಟ್ ಆ್ಯಂಡ್ ಚಿಲ್ ಥರದ ಎಂಟರ್ಟೈನ್ಮೆಂಟ್ ಕೊಡುತ್ತದೆ. ಈ ಸಿನಿಮಾ ಕ್ಲೈಮ್ಯಾಕ್ಸ್ ನಿಮಗೆ ರೋಚಕತೆ ಉಂಟು ಮಾಡುವುದು ಮಾತ್ರ ಖಂಡಿತ. ಮೂರು, ಇಲೆವೆನ್. ಇಲೆವೆನ್ ಎಂಬ ಈ ಸಿನಿಮಾ ಒಂದು ಗಂಭೀರ ಕ್ರೈಮ್ ಥ್ರಿಲ್ಲರ್. ಕಥೆಯಲ್ಲಿಯ ನಾಯಕ ಎ ಸಿ ಪಿ ಅರವಿಂದ್ ಪಾತ್ರದಲ್ಲಿ ನವೀನ್ ಚಂದ್ರ ಅವರು ನಟಿಸಿದ್ದಾರೆ. ಶಾಂತ ತಿಳುವಳಿಕೆಯುಳ್ಳ ಕೊಂಚ ಅಂತರಂಗ ಭಾವನೆಯೊಳಗಿನ ಪೊಲೀಸ್ ಅಧಿಕಾರಿ. ಈ ಸಿನಿಮಾದ ಕಥೆಯು ಟ್ವಿನ್ಗಳನ್ನು ಗುರಿಯಾಗಿಸಿಕೊಂಡು ನಡೆಯುವ ಕ್ರೈಮ್ಗಳು ಮತ್ತು ಆ ಹಿಂದಿನ ರಹಸ್ಯವನ್ನು ಪರಿಹರಿಸುವ ಪ್ರಯತ್ನವನ್ನು ತೋರಿಸುತ್ತದೆ. ಚಿತ್ರದ ಸೌಂಡ್ ಡಿಸೈನ್ ಮತ್ತು ಡಿ ಇಮ್ಮನ್ ಅವರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಿಮ್ಮ ಮನಸ್ಸಿಗೆ ತಕ್ಷಣ ಕನೆಕ್ಟ್ ಆಗುತ್ತದೆ.
ಫಸ್ಟ್ ಹಾಫ್ ಸ್ವಲ್ಪ ನಿಧಾನವಾಗಿರಬಹುದು, ಆದರೆ ಸೆಕೆಂಡ್ ಹಾಫ್ ಮನಸ್ಸಿಗೆ ತಟ್ಟೋ ಭಾವನೆ, ಫ್ಯಾಷನ್ ಮತ್ತು ತನಿಖಾ ಮಟ್ಟದ ತೀವ್ರತೆ ತಂದುಕೊಡುತ್ತದೆ. ಇಲೆವೆನ್ ಒಂದು ಸಿಂಪಲ್ ಸ್ಟೈಲ್ನಲ್ಲಿ ಕಟ್ಟಲ್ಪಟ್ಟ ಸೈಕಲಾಜಿಕಲ್ ಥ್ರಿಲ್ಲರ್ ಕತೆ. ಆದರೆ ಗಮನದಿಂದ ನೋಡಿದರೆ ಸರಿತಪ್ಪುಗಳ ಸಂಪೂರ್ಣ ಪರಿಚಯವಾಗುತ್ತದೆ. ಎರಡು, court. Court State versus a Nobody ಎನ್ನುವ ಸಿನಿಮಾ ಒಂದು ತೀವ್ರ ಹೃದಯವಿದ್ರಾವಕ ಕಾನೂನಿನ ನಾಟಕವಾಗಿದೆ. ಇದು ಕೇವಲ ಲವ್ ಸ್ಟೋರಿ ಅಲ್ಲ, ಕಾನೂನಿನ ದುರುಪಯೋಗ, ಸಮಾಜದ ಅಸಮಾನತೆ ಮತ್ತು ಸಾಧಾರಣ ಯುವಕರ ಬದುಕಿನ ಬಗ್ಗೆ ಅತಿ ಸೂಕ್ಷ್ಮವಾಗಿ ಹೇಳುತ್ತದೆ. ಈ ಸಿನಿಮಾದ ಕತೆ ಆರಂಭವಾಗುತ್ತದೆ ವಿಶಾಖಪಟ್ಟಣಂ ಎಂಬ ಊರಿನಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ. ಇಲ್ಲಿ ಚಂದು ಎಂಬ ಸಾಧಾರಣ ಕಾರ್ಮಿಕ ಯುವಕ ಹತ್ತೊಂಬತ್ತು ವರ್ಷ ತನ್ನ ಮುದ್ದಾದ ಪ್ರೇಮಕಥೆಯಲ್ಲಿ ಮುಳುಗಿರುತ್ತಾನೆ. ಆಕೆ ಜಬೆಲ್ಲಿ, ಹದಿನೇಳು ವರ್ಷ ವಯಸ್ಸಿನ ಸಂಪ್ರದಾಯಬದ್ಧ ಕುಟುಂಬದಿಂದ ಬಂದ ಹುಡುಗಿ. ಅವರ ಪವಿತ್ರ ಸಂಬಂಧಕ್ಕೆ ತಕ್ಷಣ ತಡೆಯಾಗಿ ಬರುವುದು ಜಬೆಲ್ಲಿಯ ಮಾವ ಮಂಗಪತಿ. ತನ್ನ ಶಕ್ತಿ ಬಳಸಿ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಚಂದುವನ್ನು ತಪ್ಪಾಗಿ ಆರೋಪಿಸುತ್ತಾರೆ. ಈ ಸನ್ನಿವೇಶದ ನಡುವೆ ಒಳಬರುತ್ತಾರೆ ಅಡ್ವೊಕೇಟ್ ಸೂರ್ಯತೇಜ, ತನ್ನ ಮೊದಲ ಕೇಸನ್ನು ಹೃದಯದಿಂದ ಹತ್ತಿಸಿಕೊಂಡಿರುವ ಯುವ ವಕೀಲ. ಈ ಪಾತ್ರ ಮತ್ತು ಆತನ ಜೀವನದ ಸಂಚಲನ, ನ್ಯಾಯಕ್ಕಾಗಿ ನಡೆಯುವ ಹೋರಾಟ ನಿಮ್ಮ ಹೃದಯದೊಳಗೆ ನಿಲ್ಲುತ್ತದೆ. ಒಂದು, ಡ್ರ್ಯಾಗನ್. ಡ್ರ್ಯಾಗನ್ ಅಂದರೆ ಕೇವಲ ಒಂದು ಕಾಮಿಡಿ ಸಿನಿಮಾವಲ್ಲ, ಇದು ಒಂದೊಂದೇ ಹಂತದಲ್ಲಿ ನಮ್ಮ ಜೀವನದ ನಿಜತೆಯನ್ನು ತೋರಿಸುತ್ತದೆ. ನಾಯಕ ರಘವನ್ ಒಂದು ಶ್ರೇಷ್ಠ ವಿದ್ಯಾರ್ಥಿ. ಆದರೆ ಮನಮುಗಿದು ಪ್ರೀತಿಯಲ್ಲಿ ಸೋತು ಬಿಟ್ಟ ಮೇಲೆ ಅವನು ಹಣಕ್ಕಾಗಿ ಸಣ್ಣ ಮೋಸದ ದಾರಿಯಲ್ಲಿ ನಡೆದುಕೊಳ್ಳುತ್ತಾನೆ. ಈ ಸಿನಿಮಾವು ಮೊದಲ ಭಾಗದಲ್ಲಿ ಕಾಲೇಜು ಫನ್, ಜೋಕ್ಸ್ ಇತ್ಯಾದಿ ಇದೆ. ಆದರೆ ಎರಡನೇ ಭಾಗದಲ್ಲಿ ಭಾವನೆ, ಪ್ರಾಮಾಣಿಕತೆ ಮತ್ತು ಒಂದು ವ್ಯಕ್ತಿಯ ಬದಲಾಗುವ ಪ್ರಯಾಣವಿದೆ. ಪ್ರದೀಪ್ ರಂಗನಾಥನ್ ಅವರ ನಟನೆ, ನಿರ್ದೇಶಕ ಅಶ್ವಥ್ ಅವರ ಕತೆ ಹೇಳುವ ಶೈಲಿ ಮತ್ತು ಹಿನ್ನೆಲೆ ಸಂಗೀತ ಎಲ್ಲ ಸೇರಿ ಇದು ನಿಜವಾಗಿಯೂ ಮನಸ್ಸಿಗೆ ತಟ್ಟೋ ಸಿನಿಮಾವಾಗಿದೆ. ಈ ಎಲ್ಲ ಸಿನಿಮಾಗಳು ವಿಭಿನ್ನ ಶೈಲಿಯಾಗಿ ಇದ್ದರೂ ಒಂದೊಂದು ಕಥೆಯಲ್ಲೂ ನಮ್ಮ ಬದುಕಿನ ತುಣುಕನ್ನು ಹೊಂದಿವೆ. ಈ ಎಲ್ಲ ಸಿನಿಮಾಗಳು ನಮ್ಮನ್ನು ನಗಿಸುತ್ತವೆ, ಅಳಿಸುತ್ತವೆ ಮತ್ತು ಕೆಲವು ಕ್ಷಣಗಳಲ್ಲಿ ನಮ್ಮೊಳಗಿನ ಮನುಷ್ಯತ್ವವನ್ನು ತೋರಿಸುತ್ತವೆ. ಇದನ್ನು ನೋಡುವುದರಿಂದ ಕೇವಲ ಮನರಂಜನೆ ಸಿಗುವುದಿಲ್ಲ, ಬದುಕಿನ ಹೊಸ ಅರ್ಥ ಸಿಗುತ್ತದೆ. ಇವನ್ನ ತಪ್ಪದೇ ನೋಡಿ, ನಿಮ್ಮ ಮನಸ್ಸಿಗೆ ಹೊಸ ಬೆಳಕು ಬರುವುದು ಮಾತ್ರ ಖಂಡಿತ. ಈ ಐದು ಸಿನಿಮಾಗಳಲ್ಲಿ ನಿಮ್ಮ ಲಿಸ್ಟ್ನಲ್ಲಿ ಯಾವುದು ಮೊದಲಿಗೆ ಬರುತ್ತದೆ ಎಂದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹೇಳಿ. ಇಂತಹ ರಚನಾತ್ಮಕ, ಒತ್ತಡಭರಿತ ಕತೆಗಳಿಗಾಗಿ ನನ್ನ ಚಾಯ್ಸ್ ಚಾನಲನ್ನು ತಪ್ಪದೇ Subscribe ಮಾಡಿ. ಧನ್ಯವಾದಗಳು.